ಪ್ರಯುಕ್ತವಾಗಿ ಗುರ್ಲಾಪುರ ಕ್ರಾಸಲ್ಲಿ ಏನು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕಂತೇಳಿ ಏಳು ದಿನದಿಂದ ಹೋರಾಟ ನಡೆದೈತಿ. ಈ ಹೋರಾಟ ರಾಜಕಾರಣಿಗಳ ಕಣ್ಣಾಗ ಹೆಂಗ ಕಾಣ್ಲತೈತಿಪ್ಪ ಅಂತಂದ್ರ, ಶಶಿಕಾಂತ್ ಗುರೂಜಿಯವರು, ಚುನಪ್ಪ ಪೂಜಾರಿಯವರು ದುಡ್ಡಿಗಾಗಿ ಹೋರಾಟ ಮಾಡ್ಲಕತ್ತಾರ ಅಂತ ಹೇಳಿ ನಮ್ಮ ಅಥಣಿ ಭಾಗದಾಗ ಕೆಲವೊಂದಿಷ್ಟು ಮೀಸೆ ಬಿಟ್ಟರು ಗಂಡಸರು ಮಾತಾಡ್ತಾರೆ. ಆ ಗಂಡಸರಿಗೆ ಒಂದು ಕಿವಿ ಮಾತು ನಾವು ಹೇಳಬೇಕಾಗದ ಈ ವೇದಿಕೆ ಮುಖಾಂತರ. ಹೌದು, ಶಶಿಕಾಂತ್ ಪರ್ಸಲ್ಗಿ ಅವರು, ಚುನಪ್ಪ ಪೂಜಾರಿ ಅವರು ದುಡ್ಡಿಗಾಗಿನ ಹೋರಾಟ ಮಾಡ್ಲಕತ್ತಾರ. ಅದು ಎಂತ ದುಡ್ಡ? ಕಬ್ಬಿಗೆ ಒಂದು ಟನ್ನಿಗೆ ಮೂರ್ ಸಾವಿರದ ಐದು ನೂರು ರೂಪಾಯಿಗಾಗಿ ಹೋರಾಟ ಮಾಡ್ಲಕತ್ತಾರ. ಈ ನಿನ್ನ ಪುಟ್ಕೋಶಿ ದುಡ್ಡು ಕೊಟ್ಟು ಹೋಗ್ಬೇಕು ಅಂತ ಆರಿಸಿ ಬಂದಿಯಲ್ಲ, ನಿನ್ನಾಗ ರಾಜಾರೋಷವಾಗಿ ಮೇರ್ಲಕ್ಕಲ್ಲ ಅಂತೇಳಿ ಈ ಸಂದರ್ಭದ ಆ ಮೀಸೆ ಹೊತ್ತ ಗಂಡಸನಿಗೆ ಸವಾಲು ಹಾಕಲು. ಏನಾಗ್ಯದಪ್ಪ ರೈತನ ಪರಿಸ್ಥಿತಿ? ರೈತ ಸಂಘದವರು ಕಬ್ಬಿನ ಹೋರಾಟ ಮಾಡ್ತಾರೆ, ಬಿಲ್ಲಿಗಾಗಿ ಪರದಾಡ್ತಾರೆ, ಬೆಳಗಾವಿ ಬಂದ್ ಮಾಡ್ತಾರೆ, ಅಥಣಿ ಬಂದ್ ಮಾಡ್ತಾರೆ, ಬೆಂಗಳೂರು ವಿಧಾನಸೌಧ ಮುತ್ತಿಗೆ ಹಾಕ್ತಾರೆ ಅಂತಂದ್ರ ಕೆಲವೊಂದಿಷ್ಟು ರೈತ ಬಾಂಧವರು ಹೆಂಗ ಮಾತಾಡ್ತಾರಪ್ಪ ಅಂತಂದ್ರ, ರೈತ ಸಂಘದವರು ಕಿಕ್ ಬ್ಯಾಕ್ ಬೇಕು, ಸುಟ್ಕೇಸ್ ಬೇಕು, ಹಣ ಬೇಕು ಅಂತ ಹೇಳಿ. ಮತ್ತೆ ಈ ರಾಜಕಾರಣಿಗಳು ದುಡ್ಡು ಕೊಟ್ಟು ನಮ್ಮನ್ನ ಹೋರಾಟ ಮಾಡಿಸಿದ್ರೆ, ನಮಗೆಲ್ಲ ದಿನನಿತ್ಯ ಹೋರಾಟಕ್ಕೆ ದುಡ್ಡು ಕೊಟ್ಟಿದ್ರೆ, ಗುರುಗಳು ಯಾಕೆ ಪಟ್ಟಿ ಮಾಡಿ ಕಾರ್ಗಡಿ ತರ್ತಿದ್ರು, ಚುನಪ್ಪ ಪೂಜಾರಿ ಹೊಲ ಯಾಕೆ ಮಾರಿ ರೈತ ಸಂಘ ಕಟ್ತಿದ್ದ, ರೈತ ಸಂಘದವ್ರು ಯಾಕೆ ತನ್ನ ಗುಡಿಸಲೊಳಗ ವಾಸ ಮಾಡ್ತಿದ್ರು? ನಾವು ಐಷಾರಾಮಿ ಬಂಗ್ಲೆ ಒಳಗಿರ್ತಿದೀವಿ, ಹೈಫೈ ಕೋಟಿಗಟ್ಟಲೆ ಕಾರುಗಳನ್ನ ತರ್ತಿದ್ವಿ, ನಿಮ್ಮಂಗೆ ನಾವು ಮೆರಿತಿದ್ದೀವ್ರಿ. ನೀವು ಕೊಟ್ಟ ದುಡ್ಡ ಎಲ್ಲಿ ಹೋತು, ಯಾರಿಗೆ ಕೊಟ್ರಿ? ರೈತ ಸಂಘದ ಹೆಸರು ಹೇಳ್ಕೊಂಡು ದುಡ್ಡಿಗಾಗಿ ಹೋರಾಟ ಮಾಡ್ತಕ್ಕಂಥ ಕೆಲಸ ನೀ ಎಷ್ಟು ಕೊಟ್ಟಿದ್ದಿ ಬಂದು ವೇದಿಕೆ ಮೇಲೆ ಹೇಳು, ಅವನು ದುಡ್ಡು ರೊಕ್ಕ ನಮ್ಮ ರೈತರು ಕೊಟ್ಟು ತೀರ್ಸ್ತಾರೆ ಇವತ್ತ. ರೈತ ದೇಶದ ಬೆನ್ನೆಲುಬು ಅಂತ ಹೇಳಿ ರಾಜಾರೋಷವಾಗಿ ಪ್ರಚಾರಕ್ಕೆ ಬಂದಾಗ ಹೇಳ್ತೀಯಲ್ಲ ಬಾಬಾ, ರೈತ ದೇಶದ ಬೆನ್ನೆಲುಬು ಅಂತಕ್ಕಂಥದ್ದು ಇವತ್ತು ಪುಸ್ತಕದೊಳಗ ಮಸ್ತಕವಾಗಿ ಮೆರೆಯಕತ್ತೈತೆ. ಯಾಕಪ್ಪ ಅಂತಂದ್ರ ಅರ್ಧ ತಾಸು ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಳಕತ್ತಾನ. ನಾವು ದೇಶದ ಬೆನ್ನೆಲುಬು, ದೇಶದ ಮಾಲೀಕರು ನಾವಾಗಿದ್ವು ಅಂದ್ರ ನಾವ್ಯಾಕೆ ಆತ್ಮಹತ್ಯೆ ಮಾಡ್ಕೊತಿದ್ರು? ನಮ್ಮ ರೈತರು ಯಾಕೆ ವಿಷ ಕೊಡ್ತಿದ್ರು? ಯಾಕೆ ನೇಣು ಹಾಕೋತಿದ್ರು?
ಯಾಕೆ ನೇಣು ಹಾಕೋದು ವಿಷ ಕುಡಿದು ಮಾರಾಕತ್ತಾರಂತಂದ್ರ ಕಬ್ಬ ಬೇಕ ಬ್ಯಾಂಕ್ನಿಂದ ಸಾಲ ತಂದಾರು, ಬ್ಯಾಂಕ್ನವರು ಸಾಲ ತುಂಬಲಾರ್ಕ ಹೊಲ ಹರಾಜಾಕತ್ತಾರ. ಆ ಮನವೊಂದು ತನ್ನ ಆತ್ಮಸ್ಥೈರ್ಯವನ್ನು ಕಳ್ಕೊಂಡು ಇವತ್ತು ರೈತ ಆತ್ಮಹತ್ಯೆ ಮಾಡ್ಕೊಳಕತ್ತಾನ. ಅಷ್ಟು ನೀನು ಚುನಾವಣೆಗೆ ಬಂದಾಗ ರೈತ ರಾಷ್ಟ್ರದ ಬೆನ್ನೆಲುಬು ನೀವ ನಮ್ಮ ಮಾಲೀಕರು ಅಂತ ಹೇಳಿದ್ರಲ್ಲ ಪುಣ್ಯಪ್ಪನ, ಬಾ ಇವತ್ತು ಒಂದು ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆ ಘೋಷಣೆ ಮಾಡಿ ಹೋಗ್ಬಾ, ನಿನ್ನ ಸಾಲ ನಾವ ತೀರಿಸ್ತೀವ, ನಿನ್ನ ಸರ್ಕಾರ ನಾವ ನಡೆಸ್ತೀವ, ಎಷ್ಟು ಬೇಕು ಸರ್ಕಾರಕ್ಕೆ ರೊಕ್ಕ ಕೊಟ್ಟು ನಡೆಸ್ತೀವ ನಾವ. ಇಡೀ ಪ್ರಪಂಚಕ್ಕೆ ಅನ್ನ ಹಾಕಿದ ಮಕ್ಕಳ ಒಂದ್ ಸರ್ಕಾರ ನಡ್ಸಕ್ಕಾಗುದಿಲ್ಲ ನಮಗ. ಇವತ್ತು ಮೂರುವರೆ ಸಾವಿರ ಬೆಲೆ ಸಿಗಲ್ಲ. ಇದೇ ನೀನು ಅಭಿನಯ ಕುಂತು ಇವರು ಕಿಕ್ ಬ್ಯಾಕಿಗೆ ಹೋರಾಟ ಮಾಡ್ತಾರೆ ಶಶಿಕಾಂತ್ ಗುರುಜಿ ತಂದೆಯಲ್ಲ, ನಿನ್ನ ತಾಕತ್ತಿದ್ರ ಆತನ್ಯಾಗ ಸರ್ಕಾರದಾಗ ಹಾದು ಹೋಗ್ಬಾ. ಐದು ಸರ್ಕಾರ ಬಂದಿದಾವ, ಐದು ಐದು ಸರ್ಕಾರ ಬಂದಿದಾವ. ನಿನ್ನೆ ಹಿಡಿದ ರೋಡ್ ಮ್ಯಾಗಿನ ಕೆಟ್ಟ ಬೆಂಕಿ ಆಗಿಲ್ಲ. ನಿನ್ನ ತಾಕತ್ತಿದ್ರ ಆರಿಸ್ಬಾ. ಈ ವೇದಿಕೆ ಮ್ಯಾಗಿನ ರೈತರ ಮೂರ್ ಸಾವಿರ ಐದ್ನೂರು ಘೋಷಣೆ ಮಾಡಿ ರೈತರು ಹೊರಗೆ ಹಾಕುವ ಎರಡರ ಒಂದು ಪಾವರ್ನಿಂದ ತಿಳಿಬೇಕು. ಇನ್ನೊಂದು ಮಾತು ಈ ವೇದಿಕೆ ಮುಖಾಂತರ ಹೇಳಕ್ ಬಯಸ್ತೀನಿ ನಾನು. ಇದೇ ನಿಮ್ಮ ಈ ಮೂರು ಅನುಭವಿ ಮತಕ್ಷೇತ್ರದ ಶಾಸಕರು, ಗೋಕಾಕ್ ಮತಕ್ಷೇತ್ರದ ಶಾಸಕರು ಏನ್ ಅಂತ ಮಂದಿರ್ವಾರಲ್ಲ, ಇವರು ಬಗಲು ಬಚ್ಚ ನಮ್ಮ ಕಾಗವಾಡ ಮತಕ್ಷೇತ್ರದಾಗ ಅವನ ಮಗ ಶಿಸ್ಮಾ ಶಿಸ್ಮಾ ಅಂತಕ್ಕಂಥ ಸಂಘಟನೆ ಅಧ್ಯಕ್ಷ ಅದು ಯಾರು ಅಲ್ಲ, ಶ್ರೀಮಂತ ಪಾಟೀಲ. ಅದು ಜುಬ್ಬ ಹಾಕಿದ್ರೆ ಏನ್ ಚೂಡಿನ ಹಾಕಿದ. ನಿಮ್ಮ ಮಗ ಸುಷ್ಮಾ ಅಧ್ಯಕ್ಷ ಆಗಿದ್ರ ಮೂರುವರೆ ಸಾವಿರ ಬಿಲ್ಲು ಕೊಟ್ಟು ಕಾರ್ಖಾನೆ ಚಾಲೂ ಮಾಡಬೇಕಾಗಿತ್ತ. ರಾತ್ರಿ ರಾತ್ರಿ ತಮ್ಮ ಬಗಲ ಬಚ್ಚಗಳಿಂದ ಕಾಪು ಕಳಿಸಿ ಅರವತ್ತು ಟ್ರ್ಯಾಕ್ಟರ್ ಮಾಡಿದ್ರೆ ಇದೇ ರೈತ ಸಂಘ ಗುರ್ಲಾಪುರ ಕ್ರಾಸ್ ಹೋರಾಟ ಮಾಡ್ಬೇಕಾದ್ರೆ ಹತ್ತು ಮಂದಿ ನಿಮ್ಮ ಮೂವತ್ತು ಟ್ರ್ಯಾಕ್ಟರ್ ತರದಿಲ್ಲ ಸರ. ತಾಕತ್ತಿದ್ರೆ ಹೋದ ಕಾರ್ಖಾನೆ ಚಾಲು ಮಾಡ್ಬೇಕಾಗಿತ್ತು, ಯಾಕೆ ಮಾಡಲಿಲ್ಲ? ಕಾರ್ಖಾನೆ ಚಾಲು ಯಾಕೆ ಮಾಡಿಲ್ಲ ಅಂತಂದ್ರ ಗುರ್ಲಾಪುರದಾಗ ಎಲ್ಲ ಗಂಡಸರ ಒಂದಾಗ್ಯಾರ, ಕಾಂಗ್ರೆಸ್ ಜೊತೆ ಕರೀಲಿಲ್ಲ, ಅದಕ್ಕಾಗಿ ಕಾರ್ಖಾನೆ ಬಂದಿಟ್ಟದೆ. ನಿನ್ನ ತಾಕತ್ತಿರೋ ಚಾಲು ಮಾಡಿ ಮತ್ತು ಗಂಟೆ ಹಣೆ ಮರ ಏನಕ್ಕೆ ನೋಡು.
ರೈತ ಸಂಘ ಯಾವ ದುಡ್ಡಿನ ಆಸೆಗಾಗಿ, ಯಾವುದೇ ಲಾಲಸೆಗಾಗಿ ಬಲ ಬೆಟ್ಟಿ ಇವತ್ತು ಹೋರಾಟ ಮಾಡಂಗಿಲ್ಲ. ರೈತರ ಏಳ್ಗೆಗಾಗಿ, ರೈತರ ಆರ್ಥಿಕ ಪ್ರಬಲತೆಗಾಗಿ, ರೈತ ಕುಟುಂಬವನ್ನ ರಕ್ಷಣೆ ಮಾಡಲಿಕ್ಕೆ ಇದೊಂದು ರೈತ ಸಂಘ ಐತೆ ಹೊರತಾಗಿ ದುಡ್ಡು ಮಾಡಕ್ಕಲ್ಲ ಅಂತೇಳಿ ಈ ವೇದಿಕೆ ಮೇಲೆ ಈ ಸಮಾಜದ ಹಿರಿಯರು, ಇಲ್ಲಿ ಸ್ವಾಮೀಜಿಗಳಲ್ಲ, ಇವರ ಮುಖಾಂತರ ನಿಮಗೆ ಹೇಳ್ತೀವಿ, ದುಡ್ಡಿಗಾಗಿ ರೈತ ಸಂಘ ಇವತ್ತು ಹುಟ್ಕೊಂಡಿಲ್ಲ. ಯಾವನೋ ಒಬ್ಬ ಏಸಿ ಕೆಲಸ ಮಾಡಿದಂತೇಳಿ ಎಲ್ಲರೂ ಹಂಗೆ ಮಾಡೋದಿಲ್ಲ ಬಾಬಾ. ಎಲ್ಲ ಕೆಲವೊಂದಿಷ್ಟು ಮಂದಿ ಒಳಗ ನಿಯತ್ತು ಪ್ರಾಮಾಣಿಕತೆ ನಂದು ಅಂತಕ್ಕಂಥದ್ದು ಉಳಿದೈತೆ. ಅಂದಾಗ ಭೂಮಿ ತಲೆ ಮ್ಯಾಗ ಮಳಿ ಬೆಳೆ ಚೆನ್ನಾಗಿ ನಡೀತು ಬಾಬಾ. ನಿನ್ನತ್ತೆ ಕಷ್ಟ ದುಡ್ಡು ಐತೆ ಅಹಂಕಾರದಿಂದ ಮೆರವಣ ಸಂದರ್ಭ ಬಿದ್ರೆ ಪಟ್ಟಿ ಹಾಕಿ ಖರೀದಿ ಮಾಡ್ತೀವಿ. ಹುಷಾರ್. ಅದಕ್ಕೆ ಇವತ್ತೇನು ಸರ್ಕಾರಗಳು ಈ ಒಂದು ವೇದಿಕೆಯನ್ನ ನೋಡಿ ಬೆಸ್ಟ್ ಬರ್ಗಾಗ ಇವತ್ತು ನೀವೆಲ್ರೆ ಈ ಏಳನೇ ದಿವಸ ಆಗತ್ತೆ, ರೈತ ಸಂಘಕ್ಕೆ ಯಾರು ಕಿಮ್ಮತ್ ಕೊಡುವುದಿಲ್ಲ, ಈ ಯಾವುದು ಬೆಲೆ ಸಿಗುದಿಲ್ಲ ಅಂತ ಯಾರು ತಿಳ್ಕೋಬೇಡ್ರಿ. ಸರ್ಕಾರ ಬಂದ್ರೆ ಬಿಟ್ಟೆ ಹಳ್ಳಿ ಹಳ್ಳಿ ತಿರುಗಾಡಿಗೆ ಇನ್ನು ಎರಡು ದಿನ ಮುಂದೆ ಹೋದ್ರೆ ಮನೆ ಬಿಟ್ಟು ಹೊರಗೆ ಬರೋದು ಬಿಗಿ ಆಕತಿ. ಮುಂದೆರಡು ದಿನ ಮನೆ ಮ್ಯಾಗಿನ ಪತ್ರ ಹಾರಿ ನಾನು ಪ್ರತಿ ಮನೆಯ ಮನೆ ಆಗಿ ಬೀಳ್ತೈತಿ. ಹುಷಾರ್, ಯಾರು ಆಗಿರಾರು ಇವತ್ತಿಷ್ಟೇನೈತೆ ಡಬಲ್ ಆಗತ್ತೆ. ಸರ್ಕಾರಿ ಮಂಡ್ಯ ನಿಲ್ಲಬೇಕು, ಹೇಳಿದಷ್ಟು ಬಿಲ್ ಕೊಡ್ಬೇಕು, ನಾವು ನೀವೆಲ್ಲ ಪತ್ರ ಸೇರ್ಸಿ ಮನೆಗೆ ಹೋಗಬೇಕು. ಇದು ಕವರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಹಂಗಾಮಿನೊಳಗೆ ಗುಲಾಲ್ ಹಾರಿಸ್ಕೊಂಡು ಮುಂದಿನ ಸರ್ಕಾರಗಳಿಗೆ ಎಚ್ಚರಿಕೆ ನೀಡಬೇಕಾಗಿ. ಸಂದರ್ಭ ಬಿದ್ರೆ ಸರ್ಕಾರ ಉಲ್ಟಾ ಪಲ್ಟಾಗಿ ಹೋಗ. ಹತ್ತೊಂಬತ್ತು ನೂರ ಎಂಬತ್ತರ ದಶಕದೊಳಗ ನಂಜುಂಡ ಸ್ವಾಮಿಯವರು ಸರ್ಕಾರ ಹೆಂಗೆ ತಿರುಗಿದ್ರು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರ ಸರ್ಕಾರ ತಿರ್ಗಬೇಕು. ಏನಂತಂದ್ರ ಬೆಲೆ ಘೋಷಣೆ ಮಾಡಿ ರೈತರು ನಮ್ಮ ಮಂಡ್ಯ ಬರ್ಬೇಕು. ಇದು ಗುರ್ಲಾಪುರ ಕ್ರಾಸ್ ನಲ್ಲಿ ನಡೀತಕ್ಕಂಥ ಹೋರಾಟ ವೇದಿಕೆ ಸಾಕ್ಷಿ ಆಗ್ತೈತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ತಿಳಿಪಡಿಸುತ್ತಾ, ಈಗ ಕರ್ನಾಟಕ ಸರ್ಕಾರ ಬಹುಶಃ ನಿಮ್ಮ ಮುಂದೆ ಬರ್ಲಾಕತ್ತದ, ಸಮಯದ ಅಭಾವ ಐತಿ.
ಇಲ್ಲಿ ನಮ್ಮ ಯಾದಗಿರಿ ಜಿಲ್ಲೆ ಮುಖಂಡರು ಬಂದಾರ. ನಮ್ ಬೆಳಗಾವಿ ಜಿಲ್ಲಾದವ್ರಿಗೆ ಮಾಹಿತಿ ಐತಿಲ್ಲ ಗೊತ್ತಿಲ್ಲ, ಆದ್ರೆ ನಮ್ಮ ರಾಜ್ಯ ಮುಖಂಡರಿಗೆ ಮಾಹಿತಿ ಐತಿ. ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಹಳ್ಳ ಇವತ್ ಯಾವ ಪರಿಸ್ಥಿತಿ ಬಂದತ್ರಿ? ಒಂದು ತಿಂಗಳ ಹಿಂದೆ ಬರ್ತೇವೆ, ನಾ ಅದನ್ನೇ ಹೋಟ್ ಹಾಕ್ರಿ, ನಾ ಅದನ್ನ ಹೋಟ್ ಹಾಕ್ರಿ, ಅಭ್ಯರ್ಥಿಗಳನ್ನ ಯಾರು ನೋಡ್ಬೇಡ್ರಿ, ನನ್ನ ನೋಡಿ ಮತ ಹಾಕ್ರಿ ಅಂತ ಹೇಳಿ ಹೋದ ಮನುಷ್ಯ ಮನೆ ಬಿಟ್ಟು ಹೊರಗೆ ಬಂದಿಲ್ಲ ಪುಣ್ಯಾತ್ಮ. ಎಲ್ಲಕ್ಕೆಲ್ಲ ಪ್ರಣಾಳ ಅವನು ಬಂದವು, ಅವನು ನಂಬಿ ರೈತರೆಲ್ಲ ಹೋಟ್ ಹಾಕ್ತಾರ. ಆ ಹೋಟ್ ಹಾಕಿದವ್ರಿಗೆ ಭೇಟಿ ಆಗ್ಲಕ್ ಬಂದಿಲ್ಲವ. ಯಾಕೆ ಬಂದಿಲ್ಲ ಅಂತಂದ್ರ ಗುಂಡಗಾಲ ಮುಗಿತಾರ ಅವ್ನ್ ಗೊತ್ತೈತ, ಗುಂಡಗಾಲ ಹಾರ್ತಾವ ಗೊತ್ತೈತ. ಅದಕ್ಕೆ ಅವನಿಗೆ ಮುಖಾಂತರ ಹೇಳ್ಬೇಕಾಗೈತಿ. ಏನಾರ ಐದ್ನೂರು ಕೋಟಿ ಸಾಲ ಮಾಡಿ ಅಲ್ಲಿ ಹಿಂದ್ಗಡೆ ಸ್ವಲ್ಪ ಎಲ್ಲರೂ ಶಾಂತವಾಗಿ ಕುತ್ಕೋಬೇಕು, ಎಲ್ಲಾರು ಹೆಂಗ್ ಸರ್ ಕುತ್ಕೊಳ್ಳಿ. ಇಲ್ಲಿ ಮಾಧ್ಯಮ ಮಿತ್ರ ದಯವಿಟ್ಟು ಮಾಧ್ಯಮ ಮಿತ್ರರಿಗೆ ಯಾರಿಗೂ ತೊಂದರೆ ಕೊಡ್ಬೇಡಿ, ಸ್ವಲ್ಪ ಎಲ್ಲರೂ ಆಚೆ ಸರ್ ಕೊಡಿ. ಹಿಂದೆ ನೆರಳಿನ ವ್ಯವಸ್ಥೆ ಆಗ್ಯದ, ಪೆಂಡಲ್ ಹಾಕ್ಲತ್ತಾರ ಹಿಂದ್ಗಡೆ ಹೋಗಿ. ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಿಗೆ ಸಂದೇಶ, ಐದ್ನೂರು ಕೋಟಿ ರೂಪಾಯಿ ಸಾಲ ಮಾಡಿ ಮೂವತ್ತೈದು ಕೋಟಿ ರೂಪಾಯಿ ನುಕ್ಸಾನ್ ತೋರ್ಸೇರಿ, ಈ ಸೀಸನ್ ತೀರಿಸ್ತೀವಿ ಅಂತ ಹೇಳ್ತೀರಿ. ಕಪ್ಪ ನಿಮಗೆ ಯಾರು ಕೊಡವ್ರ? ನೀವು ಬಿಲ್ಲ ಕೊಡಂಗಿಲ್ಲ, ಬಿಲ್ಲು ಘೋಷಣೆ ಮಾಡಂಗಿಲ್ಲ, ಕಪ್ಪ ಯಾರು ಕೊಡೋರ್ ಬೇಕಲ್ಲ? ಕಪ್ಪ ಕೊಟ್ರ ನೀ ಐದ್ನೂರು ಕೋಟಿ ಸಾಲ ತೀರ್ಸಾವ. ರೈತರು ಇವತ್ತು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಿಲ್ಲ ಕಪ್ಪ ಕೊಡುದಿಲ್ಲ. ಯಾಕೆ ಕೊಡುದಿಲ್ಲ ಅಂತಂದ್ರ ಇದ ಶಶಿಕಾಂತ್ ಕೊಡ್ಸರಿ ಗುರುಗಳ ಅವ್ರ ಕಾರ್ಖಾನೆಗೆ ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಎರಡ್ ಸಾವಿರ ರೂಪಾಯಿ ಬಿಲ್ ಹೋರಾಟ ಮಾಡಿದ್ರಲ್ಲ, ಅದರ ಪ್ರತಿಫಲವಾಗಿ ಏಳು ಲಕ್ಷ ನುರ್ಸಿದ ಕಬ್ಬ ಹೋದ ಸೀಸನ್ ಐದು ಲಕ್ಷ ನುರ್ಸಿ ಮಾರಯ್ಯ, ಈ ವರ್ಷ ನೀ ಎರಡು ಲಕ್ಷ ನುರ್ಸಿ ತೋರ್ಸ, ನಿನಗ ಕಬ್ಬ ಕೊಡುದಿಲ್ಲ. ರೈತರಿಗೆ ವಿಶ್ವಾಸ ಕೆಡ್ಸ್ಕೊಂಡನಿ. ಇನ್ನು ನೀ ಏನು ನೀ ಕಾರ್ಖಾನೆ ಹೊಸದು ಮಾಡವಿದ್ಯಂತಂದ್ರ ಅದನ್ನ ಸಾಲ ತೀರ್ಸಿ ರೈತರಿಗೆ ನೀವು ಒಳ್ಳೆ ಮನುಷ್ಯ ಹಂಚ್ಕೊಳ್ಳವಿದ್ಯಂತಂದ್ರ ಮೂರುವರೆ ಸಾವಿರ ಘೋಷಣೆ ಮಾಡ. ಕಾರ್ಖಾನೆ ನಿಮ್ಮ ಮನಿದಲ್ಲ, ನಮ್ಮದೈತಿ, ನಮ್ಮದೇ ಕಾರ್ಖಾನೆ ಅದು. ಅದೇನು ಖಾಸಗಿ ಬರ್ತಂದಲ್ಲ, ಸಹಕಾರ ಸ್ವಾಮಿ ಕಾರ್ಖಾನೆ ಐತಿ. ಮೂರ್ ಸಾವಿರ ಐದ್ನೂರು ಘೋಷಣೆ ಮಾಡು. ಆ ನಷ್ಟಕ್ಕೆ ನಾವು ಹೊಣೆಗಾರ ಐತಿ, ನಿನ್ನ ಮೇಲೆ ನಾವು ತುಂಬಲಕ್ ಬರ್ತೀವಿ. ಅದ್ರ ನಮಗೂ ಪಾಲು, ನಮ್ಮ ರೈತರ ಪಾಲಕ್ ನಾವು ಹೊಣೆಗಾರರು. ಸಾಲ ತುಂಬಲಕ್ ಯಾರು? ನಿಮ್ಮ ಮನ್ಯಾಗರೇನು ಹೊರಗರೇನು? ಸತ ಮೂರ್ ಸಾವಿರ ಐದ್ನೂರು ಐದ್ನೂರು ಘೋಷಣೆ ಮಾಡು. ನಿನಗೆ ಕಬ್ಬು ಏಳು ಲಕ್ಷ ಟನ್ ಅಲ್ಲ, ಹತ್ತು ಲಕ್ಷ ಟನ್ ಇದೆ ರೈತ ಸಂಘನ ಕಾಪಾಡ್ಕೊಡ್ಬೇಕು ನಿನಗೆ.
ಅದೇ ಈ ಮಾತ ಈ ಸರ್ಕಾರದಾಗ ಸಚಿವ ಹೇಳಿದ್ರೆ ಹೌದಪ್ಪ ಮಗನ ಅಂತಿದ್ವಿ ನಾವು. ಇಲೆಕ್ಷನ್ ಆರಿಸಿ ಬಂದಿದೆ ಅಂತ ಹೇಳಿ ರೋಷಾವೇಶ ವಿಧಾನಸೌಧದಾಗ ಏನ್ ಹೇಳ್ತಿದ್ದಪ್ಪ? ಏ ರೈತರಿಗೆ ಬಹಳ ನಷ್ಟ ಹೋದಾರು, ಅವ್ರ ಬಿಲ್ ಹೆಚ್ಚಿನ ಪ್ರಮಾಣದಾಗ ಬೇಕು, ಸರ್ಕಾರ ಇಷ್ಟ ಸಬ್ಸಿಡಿ ಕೊಡ್ರಿ, ಸರ್ಕಾರದವ್ರು ಇಷ್ಟು ಸಹಾಯಧನ ಕೊಡ್ರಿ. ಇವತ್ತು ಹೇಳು, ಅದೇ ನಿನ್ನ ಬಲಗೈ ಒಬ್ಬ ಶಾಸಕರನ್ನ ರಾಜು ಕಾಗೆ ಅಂತೇಳಿ ರೈತರು ಕೇಳ್ತಕ್ಕಂಥ ಯೋಗ್ಯವಾದ ಬೆಲೆ ಐತಿ, ಸರ್ಕಾರ ಕಾಳಜಿ ಮಾಡ್ಬೇಕಂತ ರಾಜೀವ್ ಕಾಗೆ ಅವ್ರು ಹೇಳ್ದಂಗ ಇವತ್ತು ಲಕ್ಷ್ಮಣ್ ಸವದಿ ಅವ್ರು ಹೇಳಿ ನೋಡುನು. ಯಾವತ್ತು ಮೂರ್ ಸಾವಿರ ಐದ್ನೂರು ಘೋಷಣೆ ಮಾಡ್ಲಿ, ಅದೊಂದ ಕಾರ್ಖಾನೆ ಚಾಲು ಇಡ್ತೇವೆ ನಾವು ಅಥಣಿ ಒಳಗೆ, ಎಲ್ಲ ಬಂದ್ ಮಾಡ್ತೇವೆ, ಅದೊಂದ ಕಾರ್ಖಾನೆ ಚಾಲು ಇಡ್ತೇವೆ, ಘೋಷಣೆ ಮಾಡಿ ನೋಡುನು. ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಅಂತಂದ್ರ ಅವ್ರು ಬರೋವ್ರ ಐದು ವರ್ಷಕ್ಕೊಮ್ಮೆ ಹದಿನೈದು ದಿವಸ ನಾಟಕದೊಳಗಿನ ಪಾತ್ರ. ನಾವು ನೀವು ಜಾತ್ರೆ ಮಾಡ್ತಿರಲ್ಲ, ಕಳ್ಳ ಕಟ್ಟಿದ ತಾಳಿ, ರೈತ ಹಚ್ಚಿದ ದೀಪ ಅಂತ ನಾಟಕ ಮಾಡ್ತೀವ. ಅವ್ರು ಒಂದ್ ಐದು ವರ್ಷಕ್ಕ ಇಪ್ಪತ್ತು ದಿವಸ ಒಂದು ಕಂತು ಬಡಿಯತಕ್ಕಂತ ನಾಟಕ. ಆ ನಾಟಕ ಕಂಪನಿ ಮೇಲೆ ಹೋಟ್ ಹಾಕಿದವ್ರು ನಾವು. ಇನ್ನು ಮುಂದ ನಿಮ್ಮ ನಾಟಕ ಕಂಪನಿಯಲ್ಲಿ ಯಾವುದು ನಡೆಯಂಗಿಲ್ಲ. ರೈತರು ಜಾಗೃತರಾದ್ರು. ಇವತ್ತು ಗುರ್ಲಾಪುರ ಕ್ರಾಸ್ ಲಕ್ಷ ಜನ ಸೇರಬಹುದು. ಹೋರಾಟ ಮುಂದುವರೆದ್ರೆ ಅಥಣಿ ಒಳಗೆ ಒಂದೊಂದು ಸರ್ಕಾರಕ್ಕೆ ಸಾವಿರ ಸಾವಿರ ಜನ ಅದಾರ ಇವತ್ತು. ಇಲ್ಲಿ ಬರ್ಲಾಕ ದಾರಿ ಇಲ್ಲ, ದಾರಿ ಇಲ್ಲ ಅಂದ್ರ ಅಥಣಿಯಿಂದ ಸಾವಿರಾರು ಜನ ಅದಾರ. ದಾರಿ ಇದ್ರ ಲಕ್ಷಗಟ್ಟಲೆ ಜನ ಅಥಣಿಯಿಂದಲೇ ಇಲ್ಲಿ ಬರ್ತಾರಂತ ಹೇಳಿ ಹೇಳಕ್ ಇಷ್ಟಪಡ್ತೇನೆ ನಾನು ಇವತ್ತು. ಇಲ್ಲಿ ಯಾರು ದುಡ್ಡು ಕೊಡತ್ತಿಲ್ಲ, ಜೀಪ್ ಯಾರು ಬಾಡಿಗೆ ಮಾಡತ್ತಿಲ್ಲ, ಬೈಕ್ ಯಾರು ಎಣ್ಣೆ ಹಾಕತ್ತಿಲ್ಲ. ಸ್ವಂತ ಖರ್ಚೆ, ಸ್ವಂತ ತಮ್ಮ ದುಡಿಮೆಯಿಂದ ಗಳಿಸಿದ ಹಣದಿಂದ ಇವತ್ತು ಹೋರಾಟದ ಭಾಗಿಯಾಗತ್ತಲ್ಲ, ಇದು ಐತಿಹಾಸಿಕ ಗೆಲುವು ಆಗೇ ಆಗ್ತೈತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲಾ ನನ್ನ ರೈತ ದೇವರುಗಳಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೋರಾಗಿ ಜೈಕಾರ ಬರ್ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಜೈ ಜವಾನ್, ಜೈ ಜವಾನ್. ಎಲ್ಲರಿಗೂ ನಮಸ್ಕಾರ.